Hi, hello, welcome back to my YouTube channel. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಹಾಗೆ ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ಇವತ್ತೇನು ವಿಡಿಯೋ ಮಾಡ್ತಿದ್ದೀನಿ ಅಂದರೆ, ನನ್ನ ತಂಗಿಗೆ ಗಂಡು ನೋಡೋಕ್ಕೆ ಬಂದಿದ್ದಾರೆ. ಸೊ ಗಂಡು ನೋಡೋದೆಲ್ಲ ಆಗೋಯ್ತು, ವಿಡಿಯೋನೂ ಹಾಕಿದ್ದೆ, ನೋಡಿದ್ದೀರಾ ಅನಿಸುತ್ತೆ. ಇವಾಗ ಅವಳಿಗೆ ಮದುವೆ ಡೇಟು ಅದೆಲ್ಲ ಫಿಕ್ಸ್ ಮಾಡೋಣ ಅಂತ ಮಾತಾಡೋಕ್ಕೆ ಬಂದಿದ್ದಾರೆ. ಫಸ್ಟ್ ನಾನು ವಿಡಿಯೋ ಮಾಡೋಕ್ಕೂ ಮುಂಚೆ ಅವಳ ಹತ್ರ ಪರ್ಮಿಷನ್ ಕೇಳ್ತೀನಿ. ಅವಳು ಹ್ಞೂ ಅಂದರೆ ಮಾತ್ರ ವೀಡಿಯೋ ಅಪ್ಡೇಟ್ ಮಾಡ್ತೀನಿ. ಯಾಕಂದರೆ ಇಷ್ಟ ಇಲ್ಲ ಅಂದರೆ ಯಾರಿಗೂ ಫೋರ್ಸ್ ಮಾಡಬಾರ್ದು. ಸೊ ಹಾಗಾಗಿ ಮಾಡಲಾ?
ಆಮೇಲೆ ಮಾಡುವಂತೆ ಭಯ ಆಗ್ತದೆ ಇವಾಗಲೇ.
ಈಗಲ್ಲ, ನಾನು ವಿಡಿಯೋ ಮಾಡ್ಬೋದಾ? ಅಪ್ಡೇಟ್ ಮಾಡ್ಬೋದಾ?
ಅಪ್ಲೋಡ್ ಮಾಡೋದು.
ಹಾಂ, ಅವಳು ಪರ್ಮಿಷನ್ ಕೊಟ್ಟಿದ್ದಾಳೆ. ಸೊ ಅವಳಿಗೆ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ನಾವಿವತ್ತು ಹಾಸನಿಗೆ ಬಂದಿದ್ದೀವಿ. ಆ್ಯಂಡ್ ಸ್ವಲ್ಪ ಮನೇಲಿ ಎಲ್ಲರೂ ಕೂತು ಡಿಸ್ಕಷನ್ ಮಾಡಿ ಏನೇನು ಮಾಡಬೇಕು, ಅಡುಗೆ ಏನು ಮಾಡಬೇಕು ಅಂತೆಲ್ಲ ಮಾಡಿಕೊಂಡು ಆಮೇಲೆ ನಿಮ್ಮ ಜೊತೆ ಸಿಗ್ತೀನಿ. ಬನ್ನಿ ನೋಡೋಣ.
ನಾವು ಹಾಸನಿಗೆ ಬಂದ್ವಿ. ಹಾಸನಿಗೆ ಬಂದಾದಮೇಲೆ ಒಂದು ಸ್ವಲ್ಪ ಮನೆ ಕೆಲಸ ಎಲ್ಲ ಮಾಡ್ಕೊಳ್ತಾ ಇದ್ವಿ. ಜೊತೆಗೇ ಅವರು ಹುಡ್ಗನ ಮನೆ ಕಡೆಯವ್ರು ಬರ್ತಾರೆ ಅಂತ ಹೇಳಿ ಅಡುಗೆ ಕೂಡ ಮಾಡ್ಕೊಳ್ತಾ ಇದ್ದೀವಿ. Because ಮಾತುಕತೆಗೆ ಅಂತ ಬಂದಾಗ ಸ್ವೀಟ್ ಏನಾದರೂ ಮಾಡಬೇಕಂತೆ. ಬೆಳಗ್ಗೆ ಟೈಮ್ ಆಗಿದ್ದರೆ ಕೇಸರಿ ಬಾತು, ಉಪ್ಪಿಟ್ಟು ಅಂಥದ್ದು ಏನಾದರೂ ಮಾಡ್ಬೋದಿತ್ತು. ಆ್ಯಂಡ್ ಮಧ್ಯಾಹ್ನ 2 ಗಂಟೆ ಮೇಲೆ ಬರೋದಂತೆ, ಅಂದರೆ 1:30ರಿಂದ 2 ಗಂಟೆ. ಸೊ ಊಟದ ಟೈಮು, ಊಟದ ಟೈಮ್ಗೆ ಸ್ವೀಟ್ ಏನು ಮಾಡೋದು, ಅನ್ನ ಸಾರು ಮಾಡೋಣ ಅಂದ್ಕೊಂಡ್ವಿ. ಬೇಡ, ಅದು ಸುಮ್ಮನೆ ಅಂದರೆ ರ್ಯಾಂಡಮಾಗಿ ಆಗೋಗ್ಬಿಡುತ್ತೆ. ಒಂದೇ ಇದರಲ್ಲಿ ಪಲಾವ್ ಮಾಡಿ ಏನಾದರೂ ಸ್ವೀಟ್ ಮಾಡೋಣ ಅಂತ ಪಲಾವ್ ಮಾಡ್ತಾಯಿದ್ದೀವಿ. ಆ್ಯಂಡ್ ನಮಗೂ ಮಧ್ಯಾಹ್ನಕ್ಕೆ ಇದೆ ಊಟ. ಹಾಗೆಯೇ ಎಲ್ಲ ಮನೆ ಹತ್ರನೇ ಎಲ್ಲರೂ ನಾವೇ ಮನೆಯವರೆಲ್ಲ ಸೇರಿ ಅಡುಗೆ ಮಾಡ್ಕೊಳ್ತಿದ್ದೀವಿ. ನನ್ನ ಮಗ ನೋಡಿ ಆಟ ಆಡ್ತಿದ್ದಾನೆ ಒಬ್ಬನೇ. ಸೊ ಬನ್ನಿ, ಫಸ್ಟು ಅಡುಗೆ ಎಲ್ಲ ಮಾಡ್ಕೊಂಡಾದ್ಮೇಲೆ ನಿಮಗೆ ಸಿಗ್ತೀನಿ. ಚಲೋ ಹೋಗೋಣ. ಇವಾಗ ಫೈನಲ್ಲಾಗಿ ಹುಡ್ಗನ ಮನೆ ಕಡೆಯವ್ರು ಬಂದರು. ಹುಡ್ಗನ ಮನೆ ಕಡೆಯವ್ರು ಬರ್ತೀನಿ ಅಂತ ಹೇಳಿದ್ದು 1 ಗಂಟೆಯಿಂದ 2 ಗಂಟೆ ಒಳಗೆ, ಅಂದರೆ 2 ಗಂಟೆಗೆ ಬರ್ತೀನಿ ಅಂತ ಹೇಳಿದ್ದು. ನಾವು ಅಂದ್ಕೊಂಡ್ವಿ ಸರಿ 2 ಗಂಟೆಗೆ ಬರ್ತಾರಲ್ಲ ಅಂತೇಳಿ ಅಡುಗೆ ಎಲ್ಲ ಮಾಡಿಟ್ಟಿದ್ವಿ. ಅವ್ರು ಬರಬೇಕಾದ್ರೆ time around 5:30 to 6 o'clock ಈ ಟೈಮ್ ಆಗೋಗಿತ್ತು. ಅವ್ರು ಊಟ ಎಲ್ಲ ಮಾಡ್ಕೊಂಡು ಬಂದುಬಿಟ್ಟಿದ್ರು. ಆ್ಯಂಡ್ ನಮಗೆ ಬೇಜಾರಾಗಿದ್ದು ಏನಂತ ಹೇಳಿದರೆ, ಅವ್ರು ಕರೆಕ್ಟ್ ಟೈಮಿಂಗ್ಸ್ ಹೇಳಿದರೆ ನಾವು ರಿಟರ್ನ್ ಹೋಗೋರೆಲ್ಲ ಇದ್ವಿ. ಸೊ ಹಾಗಾಗಿ ಬೇಗ ಬಂದಿದ್ದರೆ ಚೆನ್ನಾಗಿರ್ತಿತ್ತು. ಸಂಡೇ ಆಗಿರೋದ್ರಿಂದ ಎಲ್ಲರೂ ಚರ್ಚಿಗೆ ಹೋಗಿ ಅವ್ರವ್ರ ಕೆಲಸ ಎಲ್ಲ ಮುಗಿಸ್ಕೊಂಡು ಬರಬೇಕಾಗಿರೋದ್ರಿಂದ ಲೇಟ್ ಆಯಿತು ಅಂತ ಅಂದ್ಕೊಳ್ತೀನಿ. It's okay. ಇವಾಗ ನಾವು ಅವರು ಬಂದ ಕೂಡಲೇ ಅವರಿಗೆ ಕೈ ತೊಳೆಯೋಕ್ಕೆ ನೀರು ಕೊಟ್ಟು ಎಲ್ಲರಿಗೂ ಊಟ ಕೊಡೋಣ ಅಂತ ಹೇಳಿ ಊಟ ಕೊಡ್ತಾಯಿದ್ದೀವಿ. Because ಅಡುಗೆ ಎಲ್ಲ ಮಾಡಿಬಿಟ್ಟಿದ್ವಿ ನಾವು. ಅವ್ರು ಯಾರು ಬೇಡ, ನಾವು ಊಟ ಮಾಡ್ಕೊಬಂದ್ವಿ ಅಂತ ಹೇಳಿದರು. ಆದರೂ ನಾವು ಕೇಳಲಿಲ್ಲ, ಎಲ್ಲರಿಗೂ ಊಟ ಕೊಡ್ತಾಯಿದ್ದೀವಿ. ಎಲ್ಲರೂ ಊಟ ಮಾಡಿಕೊಂಡ್ರು. ಪಲಾವು, ಪಾಯಸ ಆ್ಯಂಡ್ ಚಟ್ನಿ ಪಲಾವ್ಗೆ ಇದಿಷ್ಟು ಮಾಡಿದ್ವಿ. ಹಾಗಾಗಿ ಎಲ್ಲರೂ ಊಟ ಮಾಡ್ಕೊಳ್ತಿದ್ದಾರೆ. ಆರಾಮಾಗಿ ಊಟ ಮಾಡಿಕೊಂಡು ಇವತ್ತೇನು ಮಾಡ್ತಾ ಇದ್ದಾರೆ ಅಂತೇಳಿದರೆ, ಮದುವೆ ಮಾತುಕತೆ ಪ್ಲಸ್ ಹುಡುಗಿಗೆ ಹೂ ಮುಡಿಸ್ತಾರೆ. ಯಾಕಂದರೆ ಮದುವೆ ನಾವು ಅವ್ರ ಮನೆಗೆ ಹೋಗಿ ಅವ್ರು ಫಸ್ಟು ಅವ್ರು ನಮ್ಮ ಮನೆಗೆ ಬಂದು ನೋಡ್ಕೊಂಡು ಹೋಗಿದ್ರು. ಹುಡುಗಿ ಇಷ್ಟ ಅಂತೇಳಿದರು, ನಾವೇನು ಹೇಳಿರಲಿಲ್ಲ. ಮತ್ತು ನಾವು ಅವ್ರ ಮನೆಗೆ ಹೋಗಿ ಹುಡುಗ ಇಷ್ಟ ಆಗಿದೆ ಅಂತ ತಟ್ಟೆ ಚೇಂಜ್ ಮಾಡಿ ಬಂದಿದ್ವಿ. ಈಗ ನೆಕ್ಸ್ಟು ಅವ್ರು ಬಂದು ನಮಗೆ ಹುಡುಗಿ ಇಷ್ಟ ಆಗಿದ್ದಾಳೆ ಅಂತ ಹೂ ಮುಡಿಸ್ತಾರೆ. ಆಮೇಲೆ ಮದುವೆ ಮಾತುಕತೆ ಅಂದರೆ ಕೊಡೋದು ತಗೊಳ್ಳೋದ್ರ ಬಗ್ಗೆ. ಇಲ್ಲಿ ನಾವು ಏನು ಕೊಡ್ತಾನೂ ಇಲ್ಲ, ಅವರು ಏನು ತಗೊಳ್ತಾ ಇಲ್ಲ. ಮದುವೆ ಎಲ್ಲಿ ಮಾಡಬೇಕು ಅಥವಾ ಹೇಗೆ ಮಾಡಬೇಕು, ಖರ್ಚು ಎಷ್ಟೆಷ್ಟು ಹಾಕಬೇಕು ಒಬ್ರೊಬ್ಬರು, ಅಂದರೆ ಹುಡ್ಗನ ಮನೆ ಕಡೆ ಹುಡುಗಿ ಮನೆ ಕಡೆಯವರು ಅಂತೆಲ್ಲ ಮಾತುಕತೆ ಆಗ್ತಾಯಿದೆ. ಆ್ಯಂಡ್ ಮದುವೆ ಯಾವ ಡೇಟಿಗೆ ಇಡಬೇಕು ಅಥವಾ ಯಾವ ಚರ್ಚಲ್ಲಿ ಇಡಬೇಕು, ಹುಡುಗಿ ಮನೆ ಕಡೆನಾ ಅಥವಾ ಹುಡ್ಗನ ಮನೆ ಕಡೆನಾ, ಈ ರೀತಿ ಮಾತುಕತೆ, ರ್ಯಾಂಡಮ್ ಮಾತುಕತೆಗಳೆಲ್ಲ ಇವತ್ತು ನಡೀತಾ ಇದೆ. ಸೊ ಈ ಮಾತುಕತೆ ಎಲ್ಲ ಆಗೋಷ್ಟೊತ್ತಿಗೆ, ಅಂದರೆ ಇದೇನೇನು ಮಾತಾಡ್ತಿದ್ದಾರೆ ಅದೆಲ್ಲ ಮಾತಾಡ್ತಾ ಇರಲಿ. ನಾನಿವಾಗ ಹೋಗಿ ಹುಡುಗಿನ ಮಾತಾಡ್ಸ್ಕೊಂಬರ್ತೀನಿ. ಅವಳನ್ನೇ ಮಾತಾಡ್ಸಿಲ್ಲ ಅಂದರೆ ಚೆನ್ನಾಗಿರುತ್ತಾ? ಸೊ ಹಾಗಾಗಿ ನನ್ನ ತಂಗಿನ ಮಾತಾಡ್ಸ್ಕೊಂಡು ಬರೋಣ, ಆಮೇಲೆ ನಾನು ನಿಮ್ಮ ಜೊತೆ ಸಿಗ್ತೀನಿ. ಬನ್ನಿ ಹೋಗೋಣ.
ಫೈನಲ್ ಆಗಿ ರೆಡಿಯಾಗಿ ಕುತ್ಕೊಂಡಿದ್ದಾಳೆ. ಖುಷಿ ಇದೆಯಾ? ಓಕೆ, ನೆಕ್ಸ್ಟ್ ಏನು ಕೇಳಬೇಕು ಅಂತ ಅಂದ್ಕೊಂಡೆ ಅಂದರೆ, ನಿನಗೆ ಏನು ಅನಿಸುತ್ತೆ ಅಂದರೆ ಹಿಂಗೆ ಹುಡುಗ ಬಂದು ನೋಡ್ತಾ ಇರೋದು? ಈಗ ಕೆಲವರಿಗೆಲ್ಲ ತುಂಬ ಜನ ಹುಡುಗರು ಬಂದು ನೋಡಿ ರಿಜೆಕ್ಟ್ ಮಾಡಿ ಮತ್ತು ಹ್ಞೂ ಅಂದು ಆ ಥರ ಎಲ್ಲ ಆಗ್ತಾ ಇರುತ್ತೆ. ಬಟ್ ನಿನಗೆ ಹಾಗಲ್ಲ, ಒಂದೇ ಹುಡುಗನ ಒಂದೇ ಸರಿ ನೋಡಿ ಓಕೆ ಆಗಿ ಒಪ್ಪಿಗೆ ಆಗಿ ಮನೆಗೆಲ್ಲ ಬಂದಿರೋವಂಥದ್ದು ನಿನಗೆ ಎಷ್ಟು ಖುಷಿ ಆಗ್ತಿದೆ ಅಥವಾ ಏನು ಅನಿಸುತ್ತೆ?
ಕಟ್ ಮಾಡೋಣ ಆಮೇಲೆ.
ಇದು ಆಕ್ಚುಲಿ ಚೆನ್ನಾಗಿ.
ಹೇಳು, ಏನು ಅನಿಸ್ತಿದೆ? ಅವಳು ನನ್ನ ಜೊತೆ ಮಾತಾಡೋಕ್ಕೆ ರೆಡಿ ಇಲ್ಲ. ಅವಳು ಹೇಗೆ ಕಾಣಿಸ್ತಿದ್ದಾಳೆ, ಅವಳ ಔಟ್ಫಿಟ್ ಎಲ್ಲ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಆ್ಯಕ್ಚುಲಿ ಏನು ಗೊತ್ತಾ, ಅವಳು ಊಟ ಮಾಡಿರಲಿಲ್ಲ ಆ್ಯಂಡ್ ಸಿಂಪಲ್ಲಾಗಿ ಮೇಕಪ್ ಮಾಡ್ಕೊಂಡು ಹೇಗೆ ರೆಡಿ ಆಗಿದ್ದಾಳೆ. ಆ್ಯಂಡ್ ಈಗ ಹುಡುಗನ ಮನೆ ಕಡೆಯವ್ರು ಬಂದಿದ್ದಾರೆ.
ಯಾರಲ್ಲ ಅವಳು ಹುಡುಗಿ? ದೇವತರ ಅವಳೆ, ಒಂದ್ ಮಣ ಮೇಕಪ್ ಮಾಡ್ಕೊಂಡು.
ಈಗ ಊಟ ಮಾಡ್ತಿದ್ದಾಳೆ. ಆ್ಯಕ್ಚುಲಿ ಇಷ್ಟೋ ತನಕ ಅವಳು ಊಟ ಮಾಡಿರಲಿಲ್ಲ, ಯಾಕಂದರೆ ಅವ್ರದ್ದು ಹಸ್ಬೆಂಡ್ ಬರಲಿ ಅಂತ ಕಾಯ್ತಾಯಿದ್ಲು. ಸೊ ಫಿಯಾನ್ಸಿ ಬರಲಿ ಅಂತ ಕಾಯ್ತಾಯಿದ್ಲು. ಫಿಯಾನ್ಸಿ ಬಂದು ಕೆಳಗೆ ಊಟ ಮಾಡ್ತಿದ್ದಾರೆ, ಅದಕ್ಕೆ ಇವಾಗ ಇವಳು ಊಟ ಮಾಡ್ತಿದ್ದಾಳೆ. ಸೊ ಏನು ಅನ್ನಿಸ್ತಿದೆ ಅನು ನಿನಗೆ ಫೈನಲ್ ಆಗಿ? ಒಂದೇ ವರ್ಡಲ್ಲಿ ಹೇಳೋದಾದರೆ ಹೇಳ್ಬಿಡು.
ಸೂಪರ್ ಅನ್ನಿಸ್ತಿದೆ. ಎಲ್ಲರಿಗೂ ಅದಂಗೆ ಅನುಭವ. ನಾನು ಇನ್ನೊಂದು 2-3 ವರ್ಷ ಲೇಟ್ ಅನ್ಕೊಂಡಿದ್ದೆ, ಬಟ್ ಇಷ್ಟು ಬೇಗ ಆಗುತ್ತೆ ಅಂತ ಗೊತ್ತಿರ್ಲಿಲ್ಲ.
वाह क्या सीन है, वाह क्या सीन है।
ಬಟ್ ಖುಷಿ ಇದೆ. ನಾನು ನೆಕ್ಸ್ಟ್ ವಿಡಿಯೋಗೆಲ್ಲ ನೋಡ್ತಾ ಇರಿ, ಹೀಗೆ ಕಾತರದಿಂದ ಕಾಯ್ತಾ ಇರಿ.
ಅವಳದು ಪ್ರತಿಯೊಂದು ವೀಡಿಯೋನು ನಾನು ಅಪ್ಡೇಟ್ ಮಾಡ್ತೀನಿ, ಮದುವೆದು ಪ್ರತಿಯೊಂದೂ. ಸೊ ನಮ್ಮ ಅಣ್ಣನ ಮದುವೆಲಿ ನನಗೆ ಯಾವ ವೀಡಿಯೋನ ಅಪ್ಡೇಟ್ ಮಾಡೋಕ್ಕಾಗಿರಲಿಲ್ಲ, ಆದರೆ ನನ್ನ ತಂಗಿದ್ರಲ್ಲಿ ನಾನು ಅಪ್ಡೇಟ್ ಮಾಡ್ತೀನಿ. ಆ್ಯಂಡ್ ಇನ್ನೊಂದು ಏನಂದರೆ, ತುಂಬ ಜನ ನನ್ನ ತಂಗಿ ಜೊತೆ ವೀಡಿಯೋ ಮಾಡಿ, ಗೇಮ್ಸ್ ವೀಡಿಯೋ ಮಾಡಿ, ಗೇಮ್ಸ್ ವೀಡಿಯೋ ಮಾಡಿ ಅಂತ ಕೇಳ್ತಾಯಿದ್ರಿ. ಸೊ ಅವಳು ಮದುವೆ ಆಗಿ ಹೋಗೋಷ್ಟೊತ್ತಿಗೆ ಅದನ್ನು ಪ್ಲ್ಯಾನ್ ಮಾಡ್ತೀವಿ, ಆಗಲ್ಲ ಬಟ್ ಆದರೂ ಪ್ಲ್ಯಾನ್ ಮಾಡಿ ಮಾಡ್ತೀವಿ. ಆ್ಯಂಡ್ ತುಂಬ ಜನ ನನ್ನ ತಂಗಿನೂ ಕೇಳ್ತಾಯಿದ್ರು, ಅವಳು ನಿಂದು ಓನ್ ಸಿಸ್ಟರಾ ಅಥವಾ ಹೇಗೆ ಸಿಸ್ಟರ್ ಅವರು, ನೀವು ನಿಮ್ಗಿರೋದೇ ಅಣ್ಣ ಮತ್ತು ನೀವಿಬ್ಬರೇ ಅಲ್ವಾ ಅಂತೇಳಿ. ಇವಳು ನಮ್ಮ ಅಮ್ಮಂದು ತಂಗಿ ಮಗಳು, ನನಗೂ ಸಿಸ್ಟರ್, ಓನ್ ಸಿಸ್ಟರ್ ಥರನೇ, ಕಸಿನ್ಸೇ, ಆದರೆ ನಾವು ಅದೇ ಥರ ಬೆಳೆದಿರೋದು ಓನ್ ಸಿಸ್ಟರ್ ಥರನೇ. ಸೊ ನಾವು ಯಾವಾಗ್ಲೂ ಇದೇ ರೀತಿ ಇರ್ತೀವಿ. ಇವಳು ಅಂತಲ್ಲ, ನಾವು ಆಲ್ಮೋಸ್ಟ್ ನನ್ನ ಕಸಿನ್ಸ್ ಎಲ್ಲ ನಾವು ಓನ್ ಸಿಸ್ಟರ್ ಥರನೇ ಇರ್ತೀವಿ. ಸೊ ಫೈನಲ್ ಆಗಿ ಅವಳಿಗೆ ಮದುವೆ ಆಗ್ತಿದೆ.
Congratulation brother.
ಒಂದು ಕಡೆ ಖುಷಿ ಇದೆ, ಒಂದು ಕಡೆ ಬೇಜಾರಿದೆ. ಬೇಜಾರು ಯಾಕೆ ಅಂತ ವೀಡಿಯೋದಲ್ಲಿ ಲಾಸ್ಟಿಗೆ ಹೇಳ್ತೀನಿ.
ಸೊ ಫೈನಲಾಗಿ ನನ್ನ ತಂಗಿನೂ ಕೆಳಗೆ ಬಂದು ಅವ್ರ ಜೊತೆ ಮಾತಾಡಿ ಎಲ್ಲ ಆಗಿ ಹ್ಞೂ ಅಂತೇಳಿ ಒಪ್ಕೊಂಡ್ಮೇಲೆ ಅವಳಿಗೆ ಸ್ವಲ್ಪ ಫ್ರೂಟ್ಸು ಮತ್ತು ಹಣ್ಣು, ಸ್ವೀಟ್ಸು ಎಲ್ಲ ತೊಗೊಂಡ್ಬಂದು ಕೊಡ್ತಾ ಇದ್ದಾರೆ. ಆ್ಯಂಡ್ ಇವಾಗ ಅವಳು ಅದನ್ನು ತಗೊಂಡು ಹುಡುಗಿಗೆ ಹೂವು ಮುಡಿಸ್ತಾರೆ, ಈ ಹುಡುಗಿ ನಮಗೆ ಅಂತ ಹೇಳಿ. ಇವಾಗಿಂದ ನೆಕ್ಸ್ಟು ಮದುವೆ ಡೇಟು ಅದೆಲ್ಲ ಫಿಕ್ಸ್ ಮಾಡಿಕೊಂಡು ಮಾತಾಡಿಕೊಂಡು ಫೈನಲಾಗಿ ಹುಡುಗಿ ನಮ್ಮವಳು, ಇನ್ಯಾವ ಹುಡುಗನಿಗೂ ಈ ಹುಡುಗಿನ ತೋರಿಸ್ಬೇಡಿ ಅಂತ ಹೇಳಿ ಒಪ್ಪಂದ ಮಾಡ್ಕೊಂಡು ಹೋಗ್ತಾರೆ. ಹುಡುಗಿಗೂ ಹುಡುಗನ ಕಂಡ್ರೆ ಇಷ್ಟ, ಹುಡುಗನಿಗೂ ಹುಡುಗಿ ಕಂಡ್ರೆ ಇಷ್ಟ. ಸೊ ಇನ್ನೇನು ಪ್ರಾಬ್ಲಮ್ಮು, ಮದುವೆ ಆಗ್ಬೋದಲ್ಲ ಅಂತ ಹೇಳಿ ಇನ್ನು ಮುಂದೆ ಮಾತುಕತೆ ಎಲ್ಲ ಮುಗಿಸಿ ಎಲ್ಲ ಮಾಡಿ ಈಗ ಹೊರಡ್ತಾರೆ. ನಾನು ನೋಡಿ ಅಲ್ಲಿ ಫ್ರೂಟ್ಸ್ ಎಲ್ಲ ತಗೊಂಡು ಒಳಗೆ ಹೋಗ್ತಾ ಇದ್ದೀನಿ. ಯಾರೋ ಹೇಳಿದರು ಒಳಗೆ ಹೋಗಬೇಡ, ಇಲ್ಲೇ ನಿಂತ್ಕೊ, ಇಲ್ಲೇ ನಿಂತ್ಕೊ, ಅದು ಫುಲ್ಲು ಹೂ ಮುಡ್ಸೋರಿಗೆಲ್ಲ ಇಲ್ಲೇ ನಿಲ್ಲಬೇಕು ಅಂತ. ಮತ್ತು ನಾನು ಇಲ್ಲೇ ನಿಂತ್ಕೊಂಡೆ. ಆ್ಯಂಡ್ ಇವಾಗ ಅವಳಿಗೆ ಹೂ ಮುಡಿಸಿ ಸ್ವೀಟೆಲ್ಲ ತಿನ್ನಿಸಿ ಫ್ಯಾಮಿಲಿಯವರೆಲ್ಲ ಸ್ವೀಟೆಲ್ಲ ತಿನ್ನಿಸ್ತಾ ಇದ್ದಾರೆ. ಎಲ್ಲ ಫೈನಲಾಗಿ ಖುಷಿ ಹ್ಯಾಪಿಯಾಗಿದ್ದಾರೆ, ಖುಷಿಯಾಗಿದ್ದಾರೆ. ಆ್ಯಂಡ್ ನಮ್ಮ ಅಜ್ಜಿ ಸ್ವಲ್ಪ ಅಳ್ತಾಯಿದ್ರು, ಯಾಕಂದರೆ ಮೊಮ್ಮಗಳು ಅಲ್ವಾ, ಪ್ರೀತಿ ಜಾಸ್ತಿ. ನಾನು ಕೇಳ್ತಾ ಇದ್ದೆ, ನಾನು ಮದುವೆಗೆ ಹೋಗ್ಬೇಕಾದ್ರೆ ಯಾಕೆ ಅಳಲಿಲ್ಲ ಅಂತ ಹೇಳಿ. ಆ್ಯಂಡ್ ನಮ್ಮ ಅಜ್ಜಿ ಅವ್ರ ಮನೇಲೇ ಇರೋದು, ಸೊ ಹಾಗಾಗಿ ಅವಳು ಕಂಡ್ರೆ ಸ್ವಲ್ಪ ಪ್ರೀತಿ ಜಾಸ್ತಿಯಾಗಿ ಅಳ್ತಾ ಇದ್ದಾರೆ ಅಷ್ಟೇ. ಆ್ಯಂಡ್ ಖುಷಿ ಇದೆ. ಇನ್ನೊಂದು ಬೇಜಾರು ಏನಂದರೆ ನನ್ನ ತಂಗಿದು ತಂದೆ ಇರಬೇಕಿತ್ತು, ಅಂದರೆ ನಮ್ಮ ದೊಡ್ಡಪ್ಪ ಇರಬೇಕಿತ್ತು ಅಂತ. ಅವ್ರು ಇದ್ದಿದ್ರೆ ಇನ್ನೂ ಖುಷಿ ಆಗ್ತಿತ್ತು. ನಮ್ಮ ಆಂಟಿಗೂ ಅದೇ ಖುಷಿ. ಸ್ವಲ್ಪ ಮನಸ್ಸಲ್ಲಿ ಅವ್ರಿಗೆ ಬೇಜಾರು ಏನಂದರೆ ಅವರಪ್ಪ ಅವಳ ಮದುವೆ ನೋಡಿ ಹೋಗ್ಬೇಕಿತ್ತು ಅಂತ. ಅವ್ರು ಲಾಸ್ಟಿಗೆ ನನ್ನ ಮದುವೆನೇ ನೋಡಿದ್ದು. ಅದಾದಮೇಲೆ ಯಾವುದೇ ಫಂಕ್ಷನ್ಗೆ ಅವ್ರು ಇರಲಿಲ್ಲ, ಅವರು ಆಕ್ಸಿಡೆಂಟಲ್ಲಿ ಡೆತ್ ಆಗಿದ್ದರು. ಹಾಗಾಗಿ I hope ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ಪ್ಲೀಸ್ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನ್ ಕ್ಲಿಕ್ ಮಾಡಿ, ಸೊ that ನಾನು ನೆಕ್ಸ್ಟ್ ಮಾಡೋ ವಿಡಿಯೋ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಆ್ಯಂಡ್ ಕ್ರಿಶ್ಚಿಯನ್ ಮದುವೆಯಲ್ಲಿ ಯಾವ್ಯಾವ ರೀತಿ ಸಂಪ್ರದಾಯಗಳಿದೆ ಅಂತ ಕೆಲವೊಂದನ್ನು ನಾನು ನಮ್ಮ ಅಣ್ಣನ ಮದುವೆಯಲ್ಲಿ ವೀಡಿಯೋ ಮಾಡೋಕ್ಕಾಗಲಿಲ್ಲ. ಸೊ ಅದನ್ನು ಕಂಪ್ಲೀಟಾಗಿ ನನ್ನ ತಂಗಿ ಮದುವೆಯಲ್ಲಿ ಎಲ್ಲ ಪ್ರತಿಯೊಂದನ್ನು ವೀಡಿಯೋ ಮಾಡಬೇಕು, ಮದುವೆದಿಂದ ಹಿಡಿದು ಪ್ರತಿಯೊಂದನ್ನು ಅಂತ ಅಂದ್ಕೊಂಡಿದ್ದೀನಿ. ಆದಷ್ಟು ಟೈಮ್ ಮಾಡಿಕೊಂಡು ಎಲ್ಲ ವೀಡಿಯೋಗಳನ್ನೂ ನಿಮಗೆ ಅಪ್ಡೇಟ್ ಮಾಡ್ತೀನಿ. ಹೇಗೆ ತಾಳಿ ಕಟ್ತಾರೆ, ಎತ್ತ ಏನು ಅದೆಲ್ಲನೂ. ಸೊ ರಿಂಗ್ ಹಾಕೋದಾ ಅಥವಾ ತಾಳಿ ಕಟ್ಟೋದಾ ಅಂತೆಲ್ಲ ಒಂದು ಕೆಲವೊಂದು ಟ್ವಿಸ್ಟ್ ಇರುತ್ತೆ. ಸೊ ಅದನ್ನೆಲ್ಲ ನಿಮಗೆ ತೋರಿಸ್ತೀನಿ. ಪ್ರತಿಯೊಂದನ್ನು ವೀಡಿಯೋನ ಮಾಡಿ ನಿಮಗೆ ಶೇರ್ ಮಾಡ್ಕೊಳ್ತೀನಿ. ನಿಮಗೂ ಈ ವಿಡಿಯೋ ಇಷ್ಟ ಆಗುತ್ತೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ಹೇಳಿದ್ನಲ್ಲ, ಸಪೋರ್ಟ್ ಮಾಡಿ ಅಂತ. Thank you so much ಅಂತ ಹೇಳಿ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಬಾಯ್.